Hello friends, welcome back to gruhiniya kalike. Friends, ಇದನ್ನ ನಾನು kodo millet ಅಂದರೆ ಅರಕದ ಬಗ್ಗೆ ನಾನು ನಿಮಗೆ ಕಂಪ್ಲೀಟಾಗಿ ಡೀಟೇಲ್ಸನ್ನು ಕೊಡ್ತೀನಿ. ಈ ಸಿರಿಧಾನ್ಯವನ್ನು ತಿನ್ನೋದ್ರಿಂದ ನಮ್ಗೆ ಏನೇನು ಬೆನಿಫಿಟ್ ಸಿಗುತ್ತೆ ಅಂತ ಕಂಪ್ಲೀಟಾಗಿ ಮಾಹಿತಿಯನ್ನು ಕೊಡ್ತೀನಿ. ಬನ್ನಿ ಹಾಗಾದರೆ kodo millet ಬಗ್ಗೆ ತಿಳ್ಕೊಳ್ಳೋಣ. ಅರಕದಲ್ಲಿ ಪ್ರೋಟೀನ್ ಹೆಚ್ಚಾಗಿದೆ, ಕಡಿಮೆ ಕೊಬ್ಬನ್ನು ಹೊಂದಿದೆ, ಅತಿ ಹೆಚ್ಚು ಫೈಬರನ್ನು ಹೊಂದಿದೆ. ಇದನ್ನು ಜೀರ್ಣಿಸಿಕೊಳ್ಳಲು ತುಂಬಾನೇ ಸುಲಭ. ಇದು ಹೆಚ್ಚಿನ ಪ್ರಮಾಣದ ಲೆಸಿಥಿನ್ ಅನ್ನು ಹೊಂದಿರುತ್ತದೆ ಮತ್ತು ನರಮಂಡಲವನ್ನು ಬಲಪಡಿಸಲು ಅತ್ಯುತ್ತಮವಾದ ಒಂದು ಸಿರಿಧಾನ್ಯ ಅಂತಲೇ ಹೇಳ್ಬೋದು. ಇದರಲ್ಲಿ ಬಿ ಜೀವಸತ್ವ ಸಮೃದ್ಧವಾಗಿದೆ, ವಿಟಮಿನ್ ಬಿ ಯಥೇಚ್ಛವಾಗಿದೆ, ಬಿ ಸಿಕ್ಸ್ ಮತ್ತು ಫೋಲಿಕ್ ಆಮ್ಲ, ಹಾಗೆಯೇ ಐರನ್, ಕ್ಯಾಲ್ಸಿಯಂ, ಪೊಟ್ಯಾಷಿಯಂ, ಮೆಗ್ನೀಷಿಯಂ ಮತ್ತು ಸತು ಸಹ. ಇದರಲ್ಲಿನ ರಂಜಕದ ಅಂಶವು ಇತರ ಯಾವುದೇ ರಾಗಿಗಿಂತ ಕಡಿಮೆ ಇಲ್ಲ ಮತ್ತು ಅದರ ಉತ್ಕರ್ಷಣ ನಿರೋಧಕ ಸಾಮರ್ಥ್ಯವು ಹೆಚ್ಚಾಗಿದೆ. ಇದರಲ್ಲಿ ಗ್ಲೂಟಿನ್ ಇರುವುದಿಲ್ಲ. ಅಧಿಕ ರಕ್ತದೊತ್ತಡ ಮತ್ತು ಅಧಿಕ ಕೊಲೆಸ್ಟ್ರಾಲ್ ಮಟ್ಟಗಳಂತಹ ಹೃದಯದ ಕಾಯಿಲೆಗಳನ್ನು ಬಾರದಂತೆ ನೋಡಿಕೊಳ್ಳುತ್ತದೆ ಈ kodo millet. ತೂಕವನ್ನ ಯಾರು ಕಡಿಮೆ ಮಾಡ್ಕೋಬೇಕು ಅಂತ ಅಂತಿದ್ದೀರಾ, ಅವರು ನೈಸರ್ಗಿಕವಾಗಿ kodo millet ಅನ್ನ ಸೇವಿಸೋದರ ಮೂಲಕ ವೆಯ್ಟ್ ಲಾಸ್ ಅನ್ನ ಮಾಡ್ಕೋಬಹುದು. ಏಕೆಂದ್ರೆ ಇದನ್ನ ತಿಂದ್ರೆ ಹೊಟ್ಟೆ ತುಂಬಿರೋ ಹಾಗೆ ಭಾಸವಾಗುತ್ತೆ, ಹಾಗಾಗಿ ಬೇಗ ಹಸಿವು ಆಗೋದಿಲ್ಲ. ಹೀಗೆ ಮಾಡೋದ್ರಿಂದ ತೂಕ ಸರಾಗವಾಗಿ ಕಡಿಮೆ ಮಾಡ್ಕೋಬಹುದು. ಇದು ರಕ್ತದಲ್ಲಿನ ಗ್ಲೂಕೋಸ್ ಮಟ್ಟವನ್ನು ನಿಯಂತ್ರಿಸಲು ಸಹಾಯ ಮಾಡುತ್ತೆ. ಇದರಲ್ಲಿ ಮೆಗ್ನೀಷಿಯಂನ ಇದು ಉತ್ತಮ ಮೂಲವಾಗಿರೋದ್ರಿಂದ ಇದು ಹೃದಯವನ್ನು ಆರೋಗ್ಯದಿಂದ ನೋಡಿಕೊಳ್ಳುತ್ತೆ. ಕರುಳಿನ ಕ್ಯಾನ್ಸರ್, ಸ್ತನ ಕ್ಯಾನ್ಸರ್ ಅಪಾಯದಿಂದ ದೂರ ಇರ್ಬೋದು ನಾವು kodo millet ಅನ್ನ ತಿನ್ನೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ರೆ. ಮೂತ್ರಪಿಂಡ ಹಾಗೂ ಯಕೃತ್ತಿನಲ್ಲಿರುವಂತಹ ವಿಷಕಾರಿ ಅಂಶಗಳನ್ನು ಇದು ಸ್ವಚ್ಛಗೊಳಿಸುತ್ತೆ. ಹಾಗೆ ಗಾಯಗಳನ್ನು ಸಹ ಇದು ಬೇಗನೆ ಗುಣಪಡಿಸುವಂತ ಒಂದು ಚಮತ್ಕಾರ ಇದೆ kodo millet ಅಲ್ಲಿ ಅಂತಾನೆ ಹೇಳ್ಬೋದು. ಹೌದು, ಒಂದು ಚಮಚ ಚಮಚ ತಾಜಾ ಹಿಟ್ಟನ್ನ ನೀರಿನೊಂದಿಗೆ ಬೆರೆಸಿ ಚರ್ಮದ ಮೇಲೆ ಪೀಡಿತ ಪ್ರದೇಶಕ್ಕೆ, ಅಂದ್ರೆ ಎಲ್ಲೆಲ್ಲಿ ನಿಮಗೆ ಚರ್ಮ ಗಾಯವಾಗಿರುತ್ತೆ ಆ ಗಾಯದ ಮೇಲೆ ಇದನ್ನ ಲೇಪಿಸುತ್ತಾ ಬಂದ್ರೆ ನೋವು ನಿವಾರಣೆಯಾಗಿ ಗಾಯ ಬೇಗ ಮಾಯುತ್ತೆ, ಅಂದ್ರೆ ಒಣಗುತ್ತೆ ಅಂತಾನೆ ಹೇಳ್ಬೋದು. ಇದನ್ನ ಆಯುರ್ವೇದದಲ್ಲಿ ಕೀಲು ನೋವಿನಿಂದ ಪರಿಹಾರ ನೀಡಲು ಬಳಸಲಾಗುತ್ತದೆ. ಇದು ಮಹಿಳೆಯರ ಅನಿಯಮಿತ ಮುಟ್ಟಿನ ಚಕ್ರದಲ್ಲಿ ಸಹಾಯ ಮಾಡುತ್ತೆ. ಮತ್ತೆ ಹೊಟ್ಟೆ ನೋವು, ಕಿಬ್ಬೊಟ್ಟೆ ನೋವು ಅಂತ ಹೇಳ್ತೀವಿ, ಕೆಳ ಹೊಟ್ಟೆ ನೋವು, ಈ ಹೊಟ್ಟೆ ನೋವು ಇರುವಂತವರು ಅಷ್ಟೇನೆ ಇದನ್ನ ಸೇವಿಸ್ತಾ ಬಂದ್ರೆ ಮಹಿಳೆಯರಲ್ಲಿ ಬರುವಂತಹ ಪೀರಿಯಡ್ಸ್ ಪೇನ್ ಸಹ ನಿವಾರಣೆ ಆಗುತ್ತೆ. ಸೊ ನೋಡೋದಲ್ಲ ಫ್ರೆಂಡ್ಸ್, ಅರಕ ಅಂದ್ರೆ kodo millet ನಲ್ಲಿ ಎಷ್ಟೊಂದು ಬೆನಿಫಿಟ್ಸ್ ಇದೆ ಅಲ್ವಾ. ಸೊ ಹೀಗೆ ನೀವು ನನ್ನ gruhiniya kalike ಚಾನೆಲ್ನ ನೋಡ್ತಾ ಇರಿ ಫ್ರೆಂಡ್ಸ್. ಮತ್ತೊಂದು ವಿಶೇಷವಾದ ಮಾಹಿತಿ ಜೊತೆ ನಾನು ನಿಮ್ಮನ್ನ ಭೇಟಿ ಮಾಡ್ತೀನಿ. Thank you for watching. Thank you.